ನಿನ್ನಂತೂ ಈ ಮನೇಲಿ ಯಾವ ಕೆಲಸ ಮಾಡ್ಸೋಕು ನಾನು ಇಷ್ಟಪಡಲ್ಲ ಯಾಕೆ ಹೇಗೆ ಎಲ್ರಿಗೂ ಭಾರವಾಗಿ ಬದುಕ್ತಾ ಅಂತ ಒಂದು ಐಡೆಂಟಿಟಿ ಬೇಡ್ವಾ ಒಂದ್ ನೆನ್ಪಿಡ್ಕೋ ನೀನ್ ಎಲ್ರೂ ಮುಂದೆ ತಲೆ ಎತ್ತಿ ನಡೆಯುವವರೆಗೂ ಎಲ್ಲರೂ ನಿನ್ ತುಂಬಾ ಚೀಪ್ ಆಗಿ ನೋಡ್ತಾರೆ ನಾನು ಹೋಗೋ ಹೈ ಕ್ಲಾಸ್ ಪಾರ್ಟಿಗಳಿಗೆ ನಿನ್ನ ಕರ್ಕೊಂಡು ಹೋಗೋ ಆಸೆ ಆದ್ರೆ ನೀನು ಪದೇ ಪದೇ ನಿನ್ ಬಗ್ಗೆ ದೊಡ್ಡದಾಗಿ ಆಸೆ ಇಟ್ಕೊಂಡಾಗಿಲ್ಲ ಬೇಜಾರ್ ಮಾಡ್ತಾನೆ ಇದ್ಯಾ ವಿರಾಜ್ ಮತ್ತೆ ನಿಮ್ಮ ಮಧ್ಯೆ ನಿಜವಾಗ್ಲು ಏನಾಗ್ತಿತ್ತು ಹೇಳಿ ಹೇ ಸೂಪರ್ ಸುರಭಿ ನೀನ್ ಬರ್ತಾ ನಿನ್ನ ಮತ್ತು ನಮ್ಮ ಎಂಟರ್ಟೈನ್ಮೆಂಟ್ ಪೀಸ್ ನ ಕರ್ಕೊಂಡು ಬಂದಿದ್ಯಾ ಒಳ್ಳೆ ಮಜಾ ಸಿಗುತ್ತೆ ಬಿಡು ಹೇ ವಿರಾಜ್ ನೀನ್ಯಾಕೆ ಇಲ್ಲಿ ಬರೋಕೆ ಹೋದೆ ನಿನಗೆ ಹೇಳಿದಿನಿ ತಾನೇ ನನ್ನ ಫ್ರೀಡಮ್ಗೆ ಅಡ್ಡಿ ಮಾಡಬೇಡ ಅಂತ ನನ್ನನ್ನು ಫಾಲೋ ಮಾಡಬೇಡ ಅಂತ ಹೇಳಿದೆ ತಾನೆ ಫಸ್ಟ್ ಈಗ ನನ್ಗೆ ಹೇಳು ಈ ಹೈ ಕ್ಲಾಸ್ ಪಾರ್ಟಿಗೆ ಹೇಗೆ ಬಂದೆ ಸಮಾಧಾನ ನನ್ನ ಮಾತನ್ನು ಸ್ವಲ್ಪ ಕೇಳು ನಂಗೂ ಮಾತಾಡೋಕೆ ಅವಕಾಶ ಕೊಡು ನಂಗೂ ಈ ಪಾರ್ಟಿಗೆ ಇನ್ವಿಟೇಷನ್ ಬಂದಿದೆ ಈ ಪಾರ್ಟಿ ಇನ್ವಿಟೇಷನ್ನ ಅದು ನಿನಗೆ ಹೇಗೆ ಚೂರಾದರೂ ಐಡಿಯಾ ಇದೆಯಾ ನಿನಗೆ ಎಂಟ್ರಿ ಪಾಸ್ ಎಷ್ಟು ಅಂತ ಗೊತ್ತಾ ಇಲ್ಲಿ ಬರೋ ಕೋಟ್ಯಾಧಿಪತಿಗಳ ಜೊತೆ ಓಡಾಡೋದೇ ಇರಲಿ ನೋಡೋಕ್ಕಾಗಲ್ಲ ಅಂಥದ್ರಲ್ಲಿ ನೀನು ಸುರಭಿ ನಾನಿಲ್ವ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿನ ಮೀಟ್ ಮಾಡೋದಕ್ಕೆ ಬಂದಿದ್ದೀನಿ ಪ್ಲೀಸ್ ನನ್ನ ಟೈಮ್ ನಾ ವೇಸ್ಟ್ ಮಾಡಬೇಡ ಇಲ್ಲೂ ನಿನ್ನ ಜೊತೆ ಜಗಳ ಆಡೋದಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ಹೇಳಿ ವಿರಾಜ್ ಅಲ್ಲಿಂದ ಮಿಂಚಿನಂತೆ ಮಾಯವಾದ ಆದರೆ ಆಶ್ಚರ್ಯ ಅನ್ನುವಂತೆ ಆ ತಕ್ಷಣ ಮಾತ್ರದಲ್ಲಿ ಮತ್ತೆ ಅಲ್ಲಿಗೆ ಬಂದ ಆದರೆ ಬೇಕಾರಿ ತರ ಅಲ್ಲ ಈ ವಿರಾಜ್ ಇಷ್ಟ್ ಬೇಗ ಹೆಂಗ ಅಷ್ಟು ಸೂಪರ್ ಆಗಿ ರೆಡಿಯಾಗಿ ಬ್ರ್ಯಾಂಡೆಡ್ ಬಟ್ಟೆ ಶೂ ಎಲ್ಲ ಹಾಕೊಂಡ್ ಹೇಗ್ ಬಂದ ಈ ಬಡವಂತರ ಇತ್ತು ಹತ್ರ ಇಷ್ಟೊಂದ್ ದೊಡ್ಡ ಎಲ್ಲ ಎಲ್ಲಿಂದ ಬಂತು ಇವ್ನ ಹಿಂದೆ ಹೆಂಗೆ ಆ ಎಲ್ಲಾ ಕೋಟ್ಯಾಧಿಪತಿಗಳು ಓಡಾಡ್ತಿದ್ದಾರೆ ಯಾಕೆ ಇವನನ್ನ ಎಲ್ಲರೂ ವಿರಾಜ್ ಕಶ್ಯಪ್ ಅಂತ ಕರಿತಾ ಇದ್ದಾರೆ ಯಾರು ಈ ವಿರಾಜ್ ಇವನು ನಿಜವಾಗ್ಲು ಆ ಮನೆ ಕೆಲ್ಸಗಳನ್ನೆಲ್ಲ ಮಾಡ್ಕೊಂಡಿರೋ ಮನೆ ಅಳಿಯನ ಅಥವಾ ಬ್ರಾಂಡೆಡ್ ಸೂಟು ಬೂಟು ದೊಡ್ಡ ದೊಡ್ಡ ಕಾರು ಬಾಡಿ ಗಾರ್ಡ್ಸ್ ಗಳ ಜೊತೆ ಇರೋ ಕಶ್ಯಾಪ್ ಗ್ರೂಪ್ ಆಫ್ ಇಂಡಸ್ಟ್ರಿನ ಮಾಲೀಕನ ಯಾವುದು ಇವನ ನಿಜವಾದ ಅಸ್ತಿತ್ವ ಇವನು ಕೋಟ್ಯಾಧಿಪತಿನೇನ ಅಥವಾ ಮನೆ ಕೆಲ್ಸ ಮಾಡ್ಕೊಂಡಿರೋ ಭಿಕಾರಿನ ಯಾಕೆ ಇಂಥ ಜೀವನ ನಡೆಸ್ತಿದ್ದಾನೆ ವಿರಾಜ್ ಯಾಕೆ ಅವನು ಅತ್ತೆ ನಾಯಿಗೆ ಉಗದಂಗ್ ಉಗಿದ್ರು ಬೈದ್ರು ಬೈಸ್ಕೊಂಡಿದ್ದಾನೆ ನನ್ಗೆ ಗೊತ್ತಿರೋದೆಲ್ಲ ಹೇಳಿದೀನಿ ಬಿಡಿ ನನ್ನ ಅಂಡರ್ ವರ್ಲ್ಡ್ ನ ದೊಡ್ಡ ಡಾನ್ ಒಬ್ಬ ಸಾಧಾರಣ ಕೆಲಸ ಮಾಡಿಕೊಂಡು ಜ್ಯೂಸ್ ಅಂಗಡಿ ಇಟ್ಕೊಂಡಿರೋನ ಮೀಟ್ ಮಾಡೋಕೆ ಯಾಕೆ ಹೆದರ್ತಿದ್ದಾನೆ ಇದನ್ನ ಕೇಳಿ ನಿಮ್ಗೆ ವಿಚಿತ್ರ ಅನಿಸ್ತಿರ್ಬೇಕಲ್ವಾ ಪ್ರತಿಯೊಬ್ಬ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ವಿರಾಜ್ ಕಶ್ಯಪ್ ಹೆಸರು ಕೇಳ್ತಿದ್ದಂಗೆ ನಡುಕ್ತಾರೆ ಯಾಕೆ ಇವತ್ತು ನನ್ನ ಫ್ರೆಂಡ್ ತಂದೆ ತಿಥಿ ಇದೆ ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಬರ್ಬೋದಾ ಮನೇಲಿರೋ ಪಾತ್ರಗಳನ್ನೆಲ್ಲ ಯಾರು ತೊಳಿತಾರೆ ನಿಮ್ಮ ಅಪ್ಪನ ದೊಡ್ಡ ಮೈಗಳ ನನ್ನ ಮಗಳು ಹಣೆ ಬರಹ ನಿನ್ನಂತ ನಾಲಯ ಕಟ್ಕೊಂಡಿರೋದು ಇಷ್ಟ್ರ ಮೇಲೆ ನೀನ್ ಹೇಳ್ಕೊಳ್ಳಕ್ಕೆ ಮನೆ ಅಳಿಯಾ ಬೇರೆ ಕೇವಲ ಪಾಕೆಟ್ ಎಫ್ ಎಂ ನಲ್ಲಿ ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ ವೀರಮಾಣಿಕ್ಯ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ